ರುಚಿ ಮತ್ತು ಶುಚಿತ್ವದ ಬಗ್ಗೆ ಎರಡು ಮಾತಿಲ್ಲ. ಪಾರ್ಕಿಂಗ್ಗೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ನಾರ್ತ್, ಸೌತ್, ಚೈನೀಸ್ ಯಾವುದೇ ಶೈಲಿಯ ಆಹಾರವಾದರೂ ಇಲ್ಲಿ ರುಚಿಕರವಾಗಿ ದೊರೆಯುತ್ತದೆ. ಯಾವುದಪ್ಪ ಈ ಹೋಟೆಲ್ ಅಂದ್ರೆ NH 75 ರಸ್ತೆ, ಮುಳಬಾಗಿಲು ಬೈಪಾಸ್ ಬಳಿ ಇರುವ Kavya Grand Pure Veg Hotel. Mulbagal ತಾಲೂಕಿನ ಅಂಗೊಂಡಹಳ್ಳಿ ಗ್ರಾಮದ ಮಂಜುನಾಥ್ ಎಂಬ ಯುವಕ ಈ ಹೋಟೆಲ್ ನಡೆಸುತ್ತಿದ್ದಾರೆ. ಇಲ್ಲಿ ಸಿಗುವ ಮುಳಬಾಗಿಲು ದೋಸೆ ಅಂತೂ ತುಂಬಾ ರುಚಿಕರವಾಗಿರುತ್ತದೆ. ದೋಸೆ ಐಟಂನಲ್ಲಿ 20ಕ್ಕೂ ಹೆಚ್ಚು ವೆರೈಟಿಗಳು ಸಿಗುತ್ತವೆ. North, south, Chinese, Mulbagal dosa, ice cream, juice, snacks ದೊರೆಯುತ್ತದೆ. ಇಲ್ಲಿ ಆಹಾರದ ಗುಣಮಟ್ಟ, ರುಚಿ ಮತ್ತು ಶುಚಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಪಾರ್ಕಿಂಗ್ ವಿಶಾಲವಾದ ಜಾಗ ಇದೆ. ಯಾವುದೇ ರೀತಿಯ ಐಟಂ ತಯಾರಿಯಲ್ಲಿ ಮುಖ್ಯವಾಗಿ ರುಚಿ ಮತ್ತು ಶುಚಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಸಾಯಂಕಾಲ ಸ್ನಾಕ್ಸ್ ಸಿಗುತ್ತದೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಲಭ್ಯವಿರುತ್ತದೆ. ಶೌಚಾಲಯ ವ್ಯವಸ್ಥೆ ಸಹ ಇದೆ. ಇಲ್ಲಿ ಫ್ರೆಶ್ ಹಣ್ಣುಗಳಿಂದ ರುಚಿಯಾಗಿ ಫ್ರೆಶ್ ಜ್ಯೂಸ್ ಸಹ ಮಾಡಿಕೊಡುತ್ತಾರೆ. ಎಲ್ಲರೂ ಒಮ್ಮೆ ಭೇಟಿ ನೀಡಿ ನೋಡಿ.
ಎಲ್ಲ ಕನ್ನಡ ಮನಸ್ಸುಗಳಿಗೆ ನೆನೆಸುತ್ತಾ, ಏನ್ Kavya Grand Hotel NH 75 ರಸ್ತೆಯಲ್ಲಿ ಒಂದು ವಿಶೇಷವಾದ ಒಂದು ಹೊಸಕರ ತಿಂಡಿಗಳು ಹೋಟ್ಲ್ ಅಂತಾನೆ ನಾವು ಹೇಳ್ಬಹುದು. ಹಲವು ಹೋಟ್ಲ್ಗಳು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಡೀತಾ ಇವೆ. ಅದರಲ್ಲಿ ಒಂದು ವಿಶೇಷತೆಯನ್ನು ನಮ್ಮ ಹೋಟ್ಲ್ ಮಾಲೀಕರಾದಂಥ ಮಂಜುನಾಥ್ ಅವರು ನಾರ್ತನ್ಸು ನೀವು ನೋಡ್ಬೋದು, ನಾವು ಎಲ್ಲ ಕಂಡಿದ್ದೀವಿ. ಹೋಟ್ಲು ತಿಂಡಿಗಳು ರುಚಿಗಳೆಲ್ಲ ನೋಡಿದ್ವಿ, ತುಂಬಾ ರುಚಿಕರವಾಗಿದೆ. ಸ್ವಲ್ಪ ಕೆಲವು ಐಟಮ್ಮು ನಮಗೆ ವಿಶೇಷತೆ ಅಂತೂ ಕಾಣಿಸ್ತು. ಆ ತರ ಒಂದು ಫುಡ್ ಐಟಮ್ ಎಲ್ಲ ತಯಾರಿಸ್ತಾವ್ರೆ. ಇವರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಮ್ಮ ತಾಲೂಕಿನ ಜನತೆಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ನೀವು ಹಲವಾರು ಹೋಟೆಲ್ಗಳು ನೋಡಿದ್ದೀರಾ, ಒಮ್ಮೆ ಒಂದ್ಸಾರಿ ಭೇಟಿ ಕೊಡಿ, ಒಂದು ಹೋಟ್ಲಿನ ರುಚಿಯಾದ ತಿಂಡಿಗಳನ್ನು ಸೇವಿಸಿ ನೋಡಿ. ಒಳ್ಳೆ ವಾತಾವರಣ ಇದೆ. ಈ ಏನು NH 75 ಮತ್ತೆ ಕುರುಡುಮಲೆ ಬೈಪಾಸ್ ಏನ್ ಬರುತ್ತೆ ಕಾರ್ನರ್ ಅಲ್ಲೇ ಮಾಡವ್ರೆ.
ಈ ಕಾರ್ ಪಾರ್ಕಿಂಗ್ ಆಗ್ಲಿ, ಮಕ್ಕಳಿಗೆ ಆಟ ಆಡೋದಕ್ಕೆ ಮತ್ತೆ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ ವಾತಾವರಣ. ಹಾಗಾಗಿ ನಮ್ಮ ತಾಲೂಕಿನ ಜನತೆ ಬಂದು ಒಂದ್ಸಾರಿ ವಿಸಿಟ್ ಮಾಡಿ, ಹೋಟ್ಲಿನ ತಿಂಡಿಗಳನ್ನು ಒಂದ್ಸಾರಿ ರುಚಿ ನೋಡಿ. ನಿಮ್ಮೆಲ್ಲರಿಗೂ ಒಂದು ಕಳೆ ಕಳೆಯಾಗಿ ಒಂದು ಪ್ರಾರ್ಥನೆಯ ಮೂಲಕ ನಿಮ್ಮಲ್ಲಿ ಬೇಡಿಕೊಳ್ಳೋದಷ್ಟೇ. ಹಲವಾರು ನಾರ್ತನ್ಸು ಅವರು ಇವರು ಬಂದು ಹೋಟೆಲ್ ಸುಮಾರುಗಳು ಮಾಡವ್ರೆ, ನಮ್ಮ ತಾಲೂಕಿನವರು, ನಮ್ಮ ಸ್ಥಳೀಯರು. ಹಾಗಾಗಿ ನಮ್ಮ ಸ್ಥಳೀಯರು ಹೋಟೆಲ್ಗೆ ಬಂದು ನಿಮ್ಮ ಫ್ಯಾಮಿಲಿಗಳು ಸಮೇತ ಬಂದು ತಿಂಡಿಗಳನ್ನು ಸೇವಿಸಿ ನಮ್ಮ ಇವ್ರಿಗೂ ಸಪೋರ್ಟ್ ಮಾಡ್ಬೇಕಂದು ನಿಮ್ಮೆಲ್ಲರಿಗೂ ಕಳೆ ಕಳೆಯಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಇದನ್ನ ಇನ್ನೂ ವಿಶೇಷವಾಗಿ ಹೇಳ್ಬೇಕನ್ಸುತ್ತೆ, ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟು ಹೇಳುತ್ತಾ ನಿಮಗೆಲ್ಲರಿಗೂ ನಮಸ್ಕರಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಮುಳಬಾಗಿಲು ತಾಲೂಕಿನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ದಿವಸ ಈ ಮುಳಬಾಗಿಲು ಹೊರವಲಯದಲ್ಲಿ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾವ್ಯ ಗ್ರ್ಯಾಂಡ್ ಅನ್ನುವ ಒಂದು ಹೋಟೆಲ್ನ ಪ್ರಾರಂಭ ಮಾಡಿದ್ದಾರೆ ನಮ್ಮ ಸ್ನೇಹಿತರಾದಂತಹ ಅಂಗೊಂಡಹಳ್ಳಿ ಮಂಜುನಾಥ್ರವರು. ಸೊ ಇಲ್ಲಿ ನಾವು ಸುಮಾರು ಸಾರಿ ಬಂದು ಹೋಗಿದ್ದೀವಿ. ಒಳ್ಳೆ ಊಟ, ಒಳ್ಳೆ ಶುಚಿಯಾಗಿ ರುಚಿಯಾಗಿ ಕೊಡೋ ನಿಟ್ಟಿನಲ್ಲಿ ಇವರು ತಮ್ಮದೇ ಆದಂತಹ ಒಂದು ಏನು ನಾರ್ತ್ ಇಂಡಿಯನ್ ಸಿಬ್ಬಂದಿನ, ಉತ್ತರ ಭಾರತದ ಸಿಬ್ಬಂದಿಯನ್ನು ಕರ್ಕೊಂಡ್ ಬಂದಿಲ್ಲ ಒಂದು ವಿಶೇಷವಾಗಿ ಒಂದು ವಿಶಿಷ್ಟವಾದಂತಹ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಶಿಷ್ಟವಾದಂತಹ ಒಂದು ರುಚಿಯನ್ನ ಮುಳಬಾಗಿಲು ತಾಲೂಕಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳುವ ನಿಟ್ಟಿನಲ್ಲೇ ಇವರು ತಮ್ಮದೇ ಆದಂತಹ ಒಂದು ಶಕ್ತಿ ಸಾಮರ್ಥ್ಯನ ಬಳಸಿ ಇವತ್ತು ಈ ಒಂದು ಹೋಟೆಲ್ನ ಉದ್ದಿಮೆಯನ್ನ ಪ್ರಾರಂಭ ಮಾಡಿದ್ದಾರೆ. ಮುಳಬಾಗಿಲಿನ ಸಮಸ್ತ ನಾಗರಿಕರು ಒಮ್ಮೆ ಈ ಒಂದು ಕಾವ್ಯ ಗ್ರ್ಯಾಂಡ್ ಹೋಟೆಲ್ಗೆ ಭೇಟಿ ಕೊಟ್ಟು ಇಲ್ಲಿನ ಅಡಿಗೆಯ ಒಂದು ರುಚಿಯನ್ನು ಸವಿಬೇಕು. ಈ ಒಂದು ಹೋಟೆಲಿನ ಉದ್ಧಾರಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಅವ್ರು ಏನು ಇವತ್ತು ಈ ನಮ್ಮ ಮುಳಬಾಗಿಲು ಜನತೆಯನ್ನು ನಂಬಿಕೊಂಡು ಇವತ್ತಿನ ದಿವಸ ಇಲ್ಲಿ ಒಂದು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿದಾರೋ, ನಮ್ಮೆಲ್ಲರ ಸಹಕಾರ ಇವ್ರಿಗೆ ಇರಬೇಕು. ನಾವೆಲ್ಲರೂ ಈ ಒಂದು ಇವ್ರಿಗೆ ಕೈ ಜೋಡಿಸಿ ಇವರ ಒಂದು ಉದ್ದಿಮೆಯನ್ನ ಯಶಸ್ವಿಯಾಗಿ ಅಭಿವೃದ್ಧಿ ಪಥದಲ್ಲಿ ಕರ್ಕೊಂಡೊಯ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾನು ಮಂಜು ಅವರ ಪರವಾಗಿ ಇಲ್ಲಿ ತಮ್ಮ ಮುಳಬಾಗಿಲಿನ ಸಮಸ್ತ ನಾಗರಿಕರಲ್ಲಿ ಬೇಡ್ಕೊಳ್ತೀನಿ. ಆ ದೇವರು ಇವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಈ ಒಂದು ಉದ್ದಿಮೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆದು ಇವರು ಒಳ್ಳೆ ಅಭಿವೃದ್ಧಿ, ಒಳ್ಳೆ ಯಶಸ್ಸನ್ನು ಪಡೆದು ಇವರು ಹೋಟೆಲ್ ಉದ್ಯಮದಲ್ಲೇ ಒಂದು ಸ್ಥಾನ ಪಡಿಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಇವತ್ತಿನ ದಿವಸ ನಮ್ಮನ್ನು ಇಲ್ಲಿ ಕರೆದು ನಮ್ಮ ಕನ್ನಡ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಶಾಹಿದ್ ಬೇರವ್ರನ್ನ ಮತ್ತೆ ನಮ್ಮನ್ನ ಕರೆದು ನಮ್ಮ ಈ ಒಂದು ಏನು ಹೋಟೆಲ್ ಉದ್ಯಮ ಇದೆ ಇದ್ರ ಬಗ್ಗೆ ಒಂದು ನಿಮ್ಮ ಒಂದು ಅಭಿಪ್ರಾಯ ಹೇಳಿ ಅಂದಾಗ ಇದು ನಮ್ಮ ವೈಯಕ್ತಿಕ ಅಭಿಪ್ರಾಯ ಆಗಿರುತ್ತೆ. ದಯವಿಟ್ಟು ಈ ಒಂದು ಏನು ಇವರು ಹೋಟ್ಲು ಪ್ರಾರಂಭ ಮಾಡಿದಾರೋ ಈ ಒಂದು ಹೋಟೆಲ್ಗೆ ಒಮ್ಮೆ ಭೇಟಿ ಕೊಡಿ. ಒಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಒಂದು ಏನು ಆಹಾರ ಪದಾರ್ಥಗಳು ಏನು ರುಚಿ, ಏನು ಶುಚಿಯಾಗಿ ಯಾವ ರೀತಿ ಇದೆ ಅನ್ನೋದನ್ನ ನೀವು ಒಬ್ರಿಗೊಬ್ರು, ಯಾಕಂದ್ರೆ ಯಾವ್ದೋ ಒಂದು ಚೆನ್ನಾಗಿದ್ದಾಗ ನಾವು ಆಟೋಮೆಟಿಕ್ಲಿ ಒಬ್ರಿಗೊಬ್ರು ಹೇಳ್ಕೊಳ್ತೀವಿ, ಏ ನೋಡಪ್ಪ ಇಂಥ ಕಡೆ ಊಟ ಚೆನ್ನಾಗಿದೆ, ಇಂಥ ಕಡೆ ಅಡಿಗೆ ಚೆನ್ನಾಗಿದೆ, ಇಂಥ ಕಡೆ ಒಳ್ಳೆ ವೆರೈಟಿ ಸಿಗುತ್ತೆ, ಒಳ್ಳೆ ರುಚಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆ ರೀತಿ ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿನ ಏನು ಇಲ್ಲಿ ರುಚಿಯಾಗಿ ಸಿಗ್ತಾ ಇದೆ ಊಟ, ಅಡಿಗೆ ಮತ್ತೆ ಆಹಾರ ಪದಾರ್ಥಗಳು, ಬೇರೆಯವರಲ್ಲಿ ಅದನ್ನ ಜಾಹೀರಾತು ಮೂಲಕ ತಿಳಿಸಿ ಇವರ ಒಂದು ಉದ್ದಿಮೆಯನ್ನ ಅಭಿವೃದ್ಧಿಗೊಳಿಸಬೇಕಂತ ಹೇಳ್ಬಿಟ್ಟು ನಾನು ಸಮಸ್ತ ನಗರದಲ್ಲಿ ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಕಾವ್ಯ ಗ್ರ್ಯಾಂಡ್ ಓನರು. ನನ್ನ ಹೆಸರು ಮಂಜುನಾಥ್. ನಮ್ಮೂರು ಬಂದು ಅಂಗೊಂಡಹಳ್ಳಿ, ಮುಳಬಾಗಲ್ ತಾಲೂಕೆ. ನಮ್ಮಲ್ಲಿ ವಿಶೇಷವಾಗಿ Mulbagal dosa, north Indian gravy ಮತ್ತು south meals, juice, chaats, ice cream, ಬಗೆ ಬಗೆಯಾದ ತಿಂಡಿಗಳು ದೊರೆಯುತ್ತೆ. ವಿಶೇಷವಾಗಿ ಎಲ್ಲ ಫ್ಯಾಮಿಲಿ ಬಂದು ಭೇಟಿ ಕೊಡಿ. ಎಲ್ಲರಿಗೂ ನಮಸ್ಕಾರ.